ಮೇಡಮ್ ನಿಮ್ಮ ಹೆಸರೇನು ನಿಮ್ಮ ಹೆಸರೇ ಏನು ನಿಮ್ಮ ಇದೇನು ಏನ್ ವಿಚಾರವಾಗಿ ಸರ್ ದಾಯಿಕತೆಂದ್ರೆ ಕಲ್ಲಿಭಾಷೆವೇಳೆ ಅಂತ ಕಲ್ಲಿಭಾಷೆ ಸರ್ ಅದಕ್ಕೆ ಮೇಡಂ ಇತ್ರ ಮಾತ್ರ ಹೇಳ್ತೀನಿ ಹೇಳಕೊಂಡೆ ನಿನ್ನ ನನ್ನ ಬಿಡಿ ಮೇಡಂ ಅಕ್ಲಿ ನಾರಾಯಣ ಬಂದಿರೋದು બડી દાઈવટ આતો માર ખાલી મેડમ ના ને એ મજાણા અલોગ ઇનોબરો હોગો હોગો કાના પાસે બનીલે ની તો ಏ ಹತ್ಕೊಳ್ಳೋ ಬನ್ನಿ ಅರಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ವೆಲ್ ಐಕಾನ್ ಕ್ಲಿಕ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ಡಬ್ಲ್ಯೂ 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 ಡಾಟ್ ವಿಸ್ತಾರ ನ್ಯೂಸ್ ಡಾಟ್ ಕಾಮ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ